ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವ ನಿಮ್ಮ ಗೆಳೆಯ ಶ್ರೀಕಾಂತ್ ಮಾಡುವ ನಮನಗಳು. ಇಂದಿನ.
ನಾವು ಆರೋಗ್ಯ ತಪ್ಪಿ ಬಿದ್ದಾಗ ನಮಗೆ ಸುಮಾರು ನಲವತ್ತು ಐವತ್ತು ದಿನಗಟ್ಟಲೆ ನಾವು ಹಾಸಿಗೆ ಮೇಲೆ ಇದ್ದಾಗ ನಮಗಾಗಿ ಕಷ್ಟಪಡುವ ಜೀವ, ನಮಗಾಗಿ ಪ್ರೀತಿಯನ್ನ ಹಂಚುವಂಥ ಜೀವ ಯಾವುದಾದ್ರೂ ಇದ್ರೆ ಅದು ತಾಯಿ. ಅಂಥ ತಾಯಿಯ ಪ್ರೀತಿಯನ್ನ ಮರೆತು ಈಗ ಯೌವನ ಬಂದ ಕ್ಷಣ, ಆ, ಯುವಕ ಯುವಕತ್ವಕ್ಕೆ ಬಂದ ಕ್ಷಣ ಆ ತಾಯಿಯ ಪ್ರೀತಿಯನ್ನ ಮರೆಯುವಂತ ಮರೆಯುವಂಥ ಮಕ್ಕಳು ಮತ್ತು ಮರೆಯುವಂಥ ಯುವಕರು ಇವತ್ತ ಜನ ಆಗ್ತಾ ಇದ್ದಾರೆ. ಅದಕ್ಕೆ ನಾವು ಮೊದಲ ಮೊದಲನೇದಾಗಿ ನಾವು ಪ್ರೀತಿ ಅಂದ್ರೆ ಏನು ಅಂತಕ್ಕಂಥದ್ದು ಅರ್ಥೈಸಿಕೊಂಡು ತಾಯಿಯ ಪ್ರೀತಿಗೆ ಮಹತ್ವವನ್ನು ಕೊಟ್ಟಾಗ ಮಾತ್ರ ನಾವು ಪ್ರೀತಿಗೆ ಮಹತ್ವವನ್ನು ಕೊಡಕ್ಕೆ ಸಾಧ್ಯ ಇದೆ. ಆದ್ರಿಂದ ಈ ವಯಸ್ಸಿನಲ್ಲಿ ಸಹಜವಾಗಿ ಪ್ರೀತಿ ಪ್ರೇಮ ಆಗೋದು ಸಹಜ. ಆದರೆ ನಮ್ಮ ಮನೆತನ, ನಮ್ಮ ನಮ್ಮ ಜೀವನ, ನಮ್ಮ ತಂದೆ ತಾಯಿ ಕೊಟ್ಟಿರ್ತಕ್ಕಂಥ ದಾರಿಗಳನ್ನ ನೆನಪಾರಿ ನಾವೇನಾದ್ರೂ ಇನ್ನು ಪ್ರೀತಿ ಪ್ರೇಮದಲ್ಲಿ ಬಿದ್ದರೆ ಅದು ಎಷ್ಟರ ಮಟ್ಟಿಗೆ ಶ್ರೇಷ್ಠ ಆಗ್ತದೆ ಅಂತಕ್ಕಂಥದ್ದು ಕಲ್ಪನೆ ನಮ್ಮಲ್ಲಿ ಇರಬೇಕಾಗ್ತದೆ. ನಮಸ್ಕಾರ.